ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬನ್ನಿ, ಇವತ್ತು ಒಂದೊಳ್ಳೆ ನರ್ಸರಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡ ಇದೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಇದು ಜರ್ಬೆರ ಇಟ್ಟಿದ್ದಾರೆ, ಮತ್ತು ಜೀನಿಯಾ, ಈ ಥರ ಎಲ್ಲ ಸುಮಾರು ಗಿಡಗಳು ಇಟ್ಟಿದ್ದಾರೆ. ನೋಡಿ, ಜರ್ಬೆರ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಜರ್ಬೆರ ಗಿಡ, ಎಲ್ಲ ಕಡೆನೂ ಕಾಸ್ಟ್ಲಿನೇ. 200 ರೂಪಾಯಿ ಹೇಳಿದರು. ನೋಡಿ, ಕಲರ್ ಕಲರು ತುಂಬ ಚೆನ್ನಾಗಿದೆ. ನನಗೂ ತಗೋಬೇಕು ಅಂತ ಆಸೆ ಆಯಿತು, ಆದರೆ ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ನಾನು ಬೇಡ ಅಂತ ಅನ್ನಿಸ್ತು, ಹಂಗಾಗಿ ತಗೊಳ್ಳಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಎರಡು ಲೈನು ಜರ್ಬೆರನೇ ಇಟ್ಟಿದ್ದಾರೆ, ಮತ್ತು ಒಂದು ಸೈಡು ಜೀನಿಯಾ ಅಂದರೆ ಮತ್ತು ಪಿಟೋನಿಯಾ ಈ ಥರ ಎಲ್ಲನೂ ಇಟ್ಟಿದ್ದಾರೆ ಒಂದೊಂದು ಸೈಡಲ್ಲಿ. ಅದು ಜರ್ಬೆರನೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಕಲರ್ ಕಲರು ಎಷ್ಟು ಚೆನ್ನಾಗಿದೆ ನೋಡಿ. ಹೂವಿನ ಗಿಡಗಳಂತೂ ಈ ನರ್ಸರಿನಲ್ಲಿ ತುಂಬ ಚೆನ್ನಾಗಿದ್ದಾವೆ ನೋಡಿ. ಹೆಚ್ಚು ಜರ್ಬೆರನೇ ಜಾಸ್ತಿ ಇದೆ. ಮತ್ತು ಅದರಲ್ಲೂ ಶೋ ಗಿಡಗಳು ಅಂದರೆ ಪಿಟೋನಿಯಾ ಈ ಥರದ್ದೆಲ್ಲ ಇದೆ. ಮತ್ತು ಜೀನಿಯಾ ತುಂಬ ಚೆನ್ನಾಗಿದೆ. ಜೀನಿಯಾ ಅಂತೂ ನನ್ನ ಹತ್ರ ಇತ್ತು, ನಾನು ಲಾಲ್ಬಾಗಿಂದ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಅದೆಲ್ಲ ಇತ್ತು. ಹಂಗಾಗಿ ನಾನು ಇಲ್ಲಿ ಯಾವುದೇ ಥರ ಅಂದರೆ ಶೋ ಗಿಡಗಳು ಯಾವುದೇ ಏನು ತೊಗೊಳ್ಳಿಲ್ಲ. ನೋಡಿ, ಇದೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ ಜೀನಿಯಾ, ಚಿಕ್ಕದು ದೊಡ್ಡದು ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಜರ್ಬೆರನೂ ಅಷ್ಟೇ ತುಂಬ ಚೆನ್ನಾಗಿದೆ. ಜರ್ಬೆರ ಹೂವಂತೂ ಏನಕ್ಕೆ ಅಂತ ಗೊತ್ತಿಲ್ಲ, ಅಂದರೆ ಎಲ್ಲ ನರ್ಸರಿಗಳು ಜರ್ಬೆರ ಅಂತೂ ತುಂಬಾ ಕಾಸ್ಟ್ಲಿ. 200 ರೂಪಾಯಿ, 200 ರೂಪಾಯಿ ಕಮ್ಮಿ ಅಂತೂ ಇಲ್ಲವೇ ಇಲ್ಲ. ಇದು ಒಂಥರ ಬಟಾನ್ಸ್ ಹೂವು ನೋಡಿ, ಎಷ್ಟು ಚೆನ್ನಾಗಿದೆ ಇದು ಹೂವು. ಅಂದರೆ ಸೇವಂತಿಗೆ ಹೂವನೇ ಬೇರೆ, ಇದು ಸೇವಂತಿಗೆ ಹೂವು ಥರನೇ ಇದು ಬಟಾನ್ಸು. ಅಂದರೆ ಇದು ಒಂದ್ಸರಿ ಹೂ ಬಿಟ್ಟು ಅರಳಿತು ಅಂದರೆ ಮತ್ತೆ ಬರೋದಿಲ್ಲ. ಈ ಸೇವಂತಿಗೆ ಥರ ಪಕ್ಕದಲ್ಲೆಲ್ಲ ಸಸಿಗಳೆಲ್ಲ ಬಂದು ಹೂವೆಲ್ಲ ಬಿಡುತ್ತಲ್ಲ, ಆ ಥರ ಅಲ್ಲ ಇದು. ಒಂದ್ಸರಿ ಹೂವು ಬಿಡ್ತು ಅಂದರೆ ಮುಗೀತು ಇದು, ಮತ್ತೆ ಇದೇನು ಯೂಸ್ ಇರೋದಿಲ್ಲ. ಹಾಗಾಗಿ ನೋಡಿ, ಅಂದರೆ ಇದರಲ್ಲೂ ಕಲರ್ ಕಲರೆಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಇದು ಜೀನಿಯಾ. ಈ ಜೀನಿಯಾನು ಅಷ್ಟೇ, ಇದರಲ್ಲೇ ನೀವು ಬೀಜ ಮಾಡ್ಕೋಬೋದು. ಇದು ಒಂದು ಸಸಿ ಹಾಕಂತು ಅಂದರೆ ಅದನ್ನು ಸ್ವಲ್ಪ ಚೆನ್ನಾಗಿ ಒಣಗೋಕ್ಕೆ ಬಿಡ್ತು ಅಂದರೆ ಅದರಲ್ಲೇ ಬೀಜ ರೆಡಿ ಆಗುತ್ತೆ. ಮತ್ತು ನಾವು ನೆಕ್ಸ್ಟು ಎಕ್ಸ್ಟ್ರಾ ಸಸಿಗಳನ್ನೆಲ್ಲನೂ ಸಹ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಜೀನಿಯಾ ಅಂತೂ. ಈ ಜೀನಿಯಾದಲ್ಲೇ ಡಬಲ್ ಪೆಟಲು ಬರುತ್ತೆ ಮತ್ತು ಸಿಂಗಲ್ ಪೆಟಲೂ ಸಹ ಬರುತ್ತೆ. ಇದು ನೋಡಿ, ಇದು ಒಂಥರ ಶೋ ಹೂವು. ಇದ್ರ ಹೆಸರೇನೋ ನನಗೆ ಗೊತ್ತಿಲ್ಲ, ಅಂದರೆ ಪಿಟೋನಿಯಾ ಅಂತ ನನಗನ್ಸುತ್ತೆ, ಏನೋ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ ಶೋ ಗಿಡಗಳನ್ನು ತುಂಬ ಚೆನ್ನಾಗಿದೆ. ಇದು ಪಿಟೋನಿಯಾ, ಇದು ಗೊತ್ತು, ಅದರ ಹೆಸರು ನನಗೆ ಗೊತ್ತಿಲ್ಲ. ನೋಡಿ, ಪಿಟೋನಿಯಾನು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಕಲರ್ ಕಲರಲ್ಲಿ ಮತ್ತು ಡಬಲ್ ಕಲರಲ್ಲಿ, ಸಿಂಗಲ್ ಕಲರಲ್ಲಿ ತುಂಬ ಚೆನ್ನಾಗಿದ್ದಾವೆ. ಇದು ಅಂದರೆ ಬೀಜದಿಂದ ಬರುತ್ತೋ ಏನೋ ಗೊತ್ತಿಲ್ಲ, ನಾನು ಒಂದೆರಡು ಕಲೆಕ್ಟ್ ಮಾಡ್ಕೊಬಂದು ಹಾಕಿದ್ದೀನಿ, ನೋಡೋಣ ಬರುತ್ತೋ ಏನೋ ಅಂತ. ಇದು ಒಂಥರ ಶೋ ಗಿಡ, ಇದು ಚೆನ್ನಾಗಿದೆ. ಇದು ಸ್ಮೆಲ್ಲೇ ಒಂಥರ ತುಂಬ ಚೆನ್ನಾಗಿದೆ ಇದು ಶೋ ಹೂವು. ನಾನು ಹೆಚ್ಚಾಗಿ ಶೋ ಗಿಡಗಳು ಯಾವುದು ತಗೊಳೋದಿಲ್ಲ. ನೋಡಿ, ಇದು ಸೇವಂತಿಗೆ.
ಈ ಸೇವಂತಿಗೆನ ತುಂಬ ಮೊಗ್ಗಿರೋದೇ ಒಂದು ಕಡೆ ಇಟ್ಟಿದ್ದಾರೆ, ಇನ್ನು ಸ್ವಲ್ಪ ಚೆನ್ನಾಗಿ ಅರಳಿರೋ ಹೂವೆಲ್ಲನೂ ಒಂದು ಕಡೆ ಜೋಡಿಸಿದ್ದಾರೆ. ನೋಡಿ, ನೋಡೋದಕ್ಕೇ ಎಷ್ಟು ಚೆನ್ನಾಗಿದೆ. ಈ ಸೇವಂತಿಗೆ ಗಿಡಗಳು ಅಂದರೆ ಇದು ಬರೋದಿಲ್ಲ, ಇದು ಅಂದರೆ ಪಕ್ಕದಲ್ಲೆಲ್ಲ ಸಸಿಗಳೆಲ್ಲ ಬರುತ್ತಲ್ಲ, ಆ ಥರ ಬರೋದಿಲ್ಲ. ಅಂದರೆ ನೋಡಿ ತಗೋಬೇಕು ನೀವು. ಸೇವಂತಿಗೆ ಗಿಡ ಏನಾದರೂ ತಗೋಬೇಕಾದವರು ಅದ್ರ ಪಕ್ಕದಲ್ಲಿ ಸಸಿಗಳು ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿ ನೀವು ತಗೊಳ್ಳಿ. ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಸೇವಂತಿಗೆ ಗಿಡಗಳು ಇರೋದ್ರಿಂದ ನಾನು ಯಾವುದೇ ರೀತಿ ಸೇವಂತಿಗೆ ಗಿಡ ತಗೊಂಡಿಲ್ಲ. ನೋಡಿ, ಇದೆಲ್ಲ ವೈಟು ವೈಟು ಒಂದು ಕಡೆ, ಅಂದರೆ ಕಲರ್ ಕಲರೇ ಒಂದೊಂದು ಕಡೆ ಜೋಡಿಸಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಇದು ಸೇವಂತಿಗೆ ಗಿಡಗಳು. ಅಂದರೆ ಹೂವಂತೂ ನೋಡಿ ಕಲರ್ ಕಲರ್ ಫುಲ್ಲು. ನೋಡಿ, ಇದು ಅಷ್ಟೇ double petal, double colour, single colour ಎಲ್ಲ ಇದ್ದಾವೆ. ಅದು ಡಬಲ್ ಕಲರಲ್ಲಿ ಅದು ಯೆಲ್ಲೋ ಕಲರ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಅದು ಪಕ್ಕದಲ್ಲಿ ಸಸಿ ಬಂದಿರಲಿಲ್ಲ, ಹಂಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ನೀವು ಯಾವಾಗಲೇ ಅಷ್ಟೇ ಆದರೂ ನರ್ಸರಿಗೆ ಹೋದಾಗ ನೀವು ಸೇವಂತಿಗೆ ಗಿಡ ಏನಾದರೂ ನೀವು ತಗೋಬೇಕು ಅನ್ನೋದಾದರೆ ಪಕ್ಕದಲ್ಲಿ ಸಸಿ ಬಂದಿದೆಯಾ ಅಂತ ಪಾಟಲ್ಲಿ ಚೆಕ್ ಮಾಡಿ. ಸಸಿಗಳಿತ್ತು ಅಂದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ತಗೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಇವಾಗ ನಾವು ತಗೊಬಂದ್ರೂ ಅದು ಒಂದ್ಸರಿ ಆಗ್ತು ಅಂದರೆ ಮತ್ತೆ ಸಸಿ ಬರಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈಗ ದುಡ್ಡು ವೇಸ್ಟು, ಗಿಡನೂ ವೇಸ್ಟು. ಈ ಥರ ಮಾಡಬಾರ್ದು. ನಾವು ಚೆಕ್ ಮಾಡಿ ಒಂದೆರಡು ಮೂರು ಪಾಟು ತೆಗೆದು ತೆಗೆದು ನೋಡಿ, ಚೆಕ್ ಮಾಡಿ, ಪಕ್ಕದಲ್ಲಿ ಸಸಿ ಇದೆಯಾ ಅದನ್ನು ತೊಗೊಂಡು ಬನ್ನಿ, ಇಲ್ಲಾಂದರೆ ತರಕ್ಕೆಲ್ಲ ಹೋಗಬೇಡಿ. ಈ ನರ್ಸರಿನಲ್ಲಿ ರೇಟು ಎಲ್ಲ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ರೇಟು ಸಹ ಕಡಿಮೆನೇ, ಅಷ್ಟೇನು ದುಬಾರಿ ಅಂತ ಏನಿಲ್ಲ. ಇದು ನೋಡಿ, ಇದು ಅಷ್ಟೇ, ಗುಲಾಬಿ ಗಿಡನೂ ಅಷ್ಟೇ 50 ರೂಪಾಯಿ. ತುಂಬ ಚೆನ್ನಾಗಿದ್ದಾವೆ ಗುಲಾಬಿ ಗಿಡಗಳು ಅಷ್ಟೇ ಹೆಲ್ದಿಯಾಗಿದ್ದಾವೆ. ಅಂದರೆ ದೊಡ್ಡ ದೊಡ್ಡ ಪಾಟಲ್ಲೂ ಹಾಕಿದ್ದಾರೆ ಮತ್ತು ಚಿಕ್ಕ ಚಿಕ್ಕ ಪಾಟಲ್ಲೂ ಹಾಕಿದ್ದಾರೆ. ಅಂದರೆ ನಾನು ನೋಡಿದ್ದು ಚಿಕ್ಕ ಪಾಟಲ್ಲಿ ಸಾಕು, 50 ರೂಪಾಯಿ ಅಷ್ಟೇ. ಇನ್ನು ದೊಡ್ಡ ದೊಡ್ಡ ಪಾಟು ಅಂತಂದರೆ ಅವರು ಮದರ್ ಪ್ಲಾಂಟ್ ಥರ ಮಾಡ್ತಾರೋ ಏನೋ ಗೊತ್ತಿಲ್ಲ, ತುಂಬ ದೊಡ್ಡ ದೊಡ್ಡ ಪಾಟಲ್ಲೂ ಸಹ ಇಟ್ಟಿದ್ರು. ನಾನೇನು ಅದನ್ನೇನು ಎಷ್ಟು ಅಂತ ಕೇಳೋಕೆ ಹೋಗಿಲ್ಲ, ಯಾಕೆಂದರೆ ನಾನೇನು ಅದು ತೊಗೊಳೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಕೇಳಲಿಲ್ಲ. ನೋಡಿ, ಇದೆಲ್ಲನೂ ಅಷ್ಟೇ. ನೋಡಿ, ಇದು ದೊಡ್ಡ ದೊಡ್ಡ ಪಾಟಲ್ಲಿ ಇಟ್ಟಿದ್ದಾರೆ. ನೋಡಿ, ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ. ಅದರಲ್ಲೂ ಎಷ್ಟೆಷ್ಟು ದಪ್ಪ ದಪ್ಪ ಹೂವು ಅಂದರೆ ಒಂದೊಂದು ಬಕ್ಸೆ ಇದೆಯೇನೋ ಅಷ್ಟಿಷ್ಟು ಅಗಲ ಬಿಡುತ್ತೆ ಗುಲಾಬಿ ಹೂವು. ನೋಡಿ, ಅದು ದೊಡ್ಡ ದೊಡ್ಡ ಪಾಟಲ್ಲಿ ಹಾಕಿದ್ದಾರೆ. ಅಂದರೆ ಅದೇ ಇವರು ಮದರ್ ಪ್ಲಾಂಟಾಗಿ ಇವರು ಕಟ್ ಮಾಡಿ ಕಟಿಂಗ್ ಎಲ್ಲನೂ ಇಟ್ಟು ಬೆಳೆಸ್ತಾರೆ ಅನಿಸುತ್ತೆ. ಹಂಗಾಗಿ ಅಷ್ಟು ದೊಡ್ಡ ದೊಡ್ಡ ಪಾಟಲ್ಲೆಲ್ಲ ಹಾಕೊಂಡಿದ್ದಾರೆ. ಹೂವು ನೋಡಿ ಎಷ್ಟು ದಪ್ಪ ಇದೆ, ಮೊಗ್ಗಂತೂ ದಪ್ಪ ಮೊಗ್ಗು ಮತ್ತು ಹೂವೆಲ್ಲ ಒಂದೊಂದು ಬೊಕ್ಸೆ ಥರ ಈ ಥರ ಎಲ್ಲ ಬಿಡುತ್ತೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಕಲರ್ ಕಲರು ಗುಲಾಬಿ ಹೂವಿನ ಗಿಡಗಳಂತೂ ತುಂಬಾ ಚೆನ್ನಾಗಿದ್ದಾವೆ. ಈ ಗುಲಾಬಿ ಹೂದಲ್ಲೂ ಅಷ್ಟೇ ಪರ್ಪಲ್ ಕಲರು ಮತ್ತು ಯೆಲ್ಲೋ ಕಲರು ತುಂಬ ಚೆನ್ನಾಗಿದೆ. ಅಂದರೆ ನಾನು ಗುಲಾಬಿ ಗಿಡ ಎರಡು ಮಾತ್ರ ತಗೊಂಡೆ ಅಷ್ಟೇ, ಹೆಚ್ಚಿಗೆ ಏನು ತಗೊಳ್ಳಿಲ್ಲ. ನೋಡಿ, ಇದೂ ಅಷ್ಟೇ ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬಿಡುತ್ತೆ. ಆ ಥರದ್ದು ನಾನು ಒಂದೆರಡು ತಗೊಬಂದಿದ್ದೀನಿ. ಹೆಲ್ದಿಯಾಗಿದೆ ಗುಲಾಬಿ ಗಿಡಗಳೂ ಅಷ್ಟೇ. ಎಲ್ಲ ಗಿಡಗಳು ಈ ನರ್ಸರಿನಲ್ಲಿ ತುಂಬ ಚೆನ್ನಾಗಿದ್ದಾವೆ. ನೀವು ಯಾರ್ಯಾದರೂ ಬೇಕು ಅನ್ನೋರಾದರೆ ಹೋಗಿ ತಗೊಳ್ಳಿ. ಅಂದರೆ ಕಡಿಮೆ ರೇಟು, ಗಿಡಗಳೆಲ್ಲ ಸ್ವಲ್ಪ ಕಡಿಮೆನೇ. ಮತ್ತು ದಾಸವಾಳ ಗಿಡನೂ ಅಷ್ಟೇ 50 ರೂಪಾಯಿಯೇ. ಅದು ದೊಡ್ಡ ದೊಡ್ಡ ಗಿಡಗಳನ್ನೇ ದಾಸವಾಳ ಗಿಡ, ಅದು 50 ರೂಪಾಯಿಯೇ. ಯಾವುದು ಏನು ಅಷ್ಟೊಂದು ರೇಟ್ ಅಂತೂ ಇಲ್ಲ ಇಲ್ಲಿ. ಅದರಲ್ಲೂ ದೊಡ್ಡ ಆಲದ ಮರದಲ್ಲಿ ಹೆಚ್ಚಾಗಿ ತುಂಬಾ ಕಡಿಮೆ ಇದು.
ಹಂಗಾಗಿ ನಾನು ಹೆಚ್ಚಾಗಿ ವಿಸಿಟ್ ಮಾಡೋದೇ ದೊಡ್ಡ ಆಲದ ಮರಕ್ಕೆ. ಇನ್ನು ಬೇರೆ ಕಡೆ ಎಲ್ಲ ನನಗೆ ಅಷ್ಟೊಂದು ನರ್ಸರಿನಲ್ಲಿ ಗಿಡಗಳು ಚೀಪಲ್ಲಿ ಸಿಗೋದಿಲ್ಲ. ಈ ನರ್ಸರಿಗಳಲ್ಲಿ ಅಂದರೆ ತುಂಬ ಕಡಿಮೆಗೆ ಸಿಗುತ್ತೆ. ನೋಡಿ, ಇವೆಲ್ಲ ಅದು ಸೇವಂತಿಗೆ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಅಂದರೆ ಈ ಬೇಸಿಗೆ ಟೈಮಲ್ಲಿ ಸೇವಂತಿಗೆ ಹೂವು ಜಾಸ್ತಿ ಹಾಕ್ತಾರೆ ಅನಿಸುತ್ತೆ. ಹಂಗಾಗಿ ಸುಮಾರು ನರ್ಸರಿಗಳಲ್ಲೆಲ್ಲ ಜಾಸ್ತಿ ಸೇವಂತಿಗೆ ಗಿಡಗಳೇ ಇತ್ತು. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಮತ್ತು ಇನ್ನು ಅದ್ರ ಪಕ್ಕದಲ್ಲೇ ಗುಲಾಬಿ ಗಿಡಗಳನ್ನು ಈ ಥರ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನರ್ಸರಿ ಅಂತೂ. ನೀವು ಒಂದ್ಸತಿ ವಿಸಿಟ್ ಮಾಡಿ, ಗೊತ್ತಾಗುತ್ತೆ ನಿಮಗೇನೆ. ಅದರಲ್ಲೂ ರೇಟೆಲ್ಲ ತುಂಬಾ ಕಡಿಮೆ. ನಮಗೆ ಬೇಕಾಗಿದ್ದಂಥ ಗಿಡಗಳೆಲ್ಲ ಒಂದೇ ನರ್ಸರಿನಲ್ಲೇ ಸಿಗುತ್ತೆ. ಹಣ್ಣಿನ ಗಿಡ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಅದೇ ಕಲರು ಒಂದು ತಗೊಬಂದಿದ್ದೀನಿ. ಅದರಲ್ಲೂ ಹೂಗಳಂತೂ ತುಂಬ ದೊಡ್ಡ ದೊಡ್ಡ ಸೈಜಲ್ಲೇ ಬಿಡುತ್ತೆ. ಅಲ್ಲಿ ಗುಲಾಬಿ ಗಿಡ ತಗೊಳ್ಳೋದಕ್ಕೇ ಬೇರೆ ಯಾರೋ ಒಬ್ಬರು ಬಂದಿದ್ದರು. ಅವರು ಗಿಡಗಳನ್ನ ನೋಡ್ತಾಯಿದ್ರು. ನಾನು ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿ ನಾನು ಸ್ವಲ್ಪ ಗಿಡಗಳನ್ನ ಪರ್ಚೇಸ್ ಮಾಡಿದೆ. ಅಂದರೆ ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ. 50 ರೂಪಾಯಿ ರೇಟೂ ಪರವಾಗಿಲ್ಲ. ಗಿಡಗಳು ದೊಡ್ಡ ದೊಡ್ಡದಾಗೂ ಇದೆ, ಹೆಲ್ದಿಯಾಗೂ ಸಹ ಇದ್ದಾವೆ. ಅದರಲ್ಲೂ ಗಾರ್ಡನ್ ಪ್ರಿಯರಿಗಂತೂ ಎಷ್ಟು ಗಿಡ ತಗೊಂಡ್ರೂ ಬೇಡ ಅಂತ ಅನಿಸೋದೇ ಇಲ್ಲ, ಇನ್ನೂ ಬೇಕು ಬೇಕು ಅಂತಲೇ ಅನಿಸುತ್ತೆ. ಇದು ಅಷ್ಟೇ ಶೋ ಗಿಡಗಳು ನೋಡಿ. ಶೋ ಗಿಡಗಳು ಇದು ಒಂಥರ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಹೆಸರು ನನಗೆ ಗೊತ್ತಿಲ್ಲ ಅಷ್ಟಾಗಿ, ಶೋ ಗಿಡಗಳ ಹೆಸರು ನನಗೆ ಹೆಚ್ಚಿಗೆ ಗೊತ್ತಿಲ್ಲ. ಜರ್ಬೆರಾ ಮತ್ತು ಜೀನಿಯಾ ಈ ಥರದ್ದು ಒಂದು ಸ್ವಲ್ಪ ಗೊತ್ತು ಅಷ್ಟೇ. ಇನ್ನು ಹೆಚ್ಚಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ. ಏಕೆಂದರೆ ನಾನು ಹೆಚ್ಚಾಗಿ ಶೋ ಗಿಡ ಎಲ್ಲ ನಾನು ಇಷ್ಟಪಡೋದಿಲ್ಲ, ತಗೊಬರೋದಿಲ್ಲ. ಇನ್ನು ಚೆಂಡು ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ಕಲ್ಲರು, ಒಂದು ಯೆಲ್ಲೋ ಕಲರು ಮತ್ತು ಒಂದು ಇದು ಆರೆಂಜ್ ಕಲರು. ತುಂಬ ಚೆನ್ನಾಗಿದೆ ಚೆಂಡು ಹೂ ಗಿಡಗಳು ಅಷ್ಟೇ. ಅದ್ರ ಪಕ್ಕ ಪಕ್ಕದಲ್ಲೇ ಜೋಡಿಸಿರ್ತಾರೆ ಶೋ ಗಿಡಗಳು ಇಂಥದ್ದೆಲ್ಲ. ನೋಡಿ, ಇವಾಗ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಅದರಲ್ಲೂ ಸೇವಂತಿಗೆ ಹೂವು ಮೊಗ್ಗಿರೋದೇ ಒಂದು ಕಡೆ ಮತ್ತು ಅರಳಿರೋದೇ ಒಂದು ಕಡೆ, ನೋಡೋಕೆ ಒಂಥರ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಜೀನಿಯಾನೇ ಒಂದು ಕಡೆ ಮತ್ತು ಜರ್ಬೇರಾ ಈ ಥರ ಎಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಈ ಜೀನಿಯಾನೂ ಅಷ್ಟೇ ತುಂಬ ಚೆನ್ನಾಗಿ ಅದನ್ನು ಸಹ ಜೋಡಿಸಿದ್ದಾರೆ. ಈ ಜೀನಿಯಾಗೆಲ್ಲ ನೀವು ದುಡ್ಡು ಕೊಡೋ ಬದಲು ನೀವು ಒಂದ್ಸರಿ ಬೀಜ ತಂದು ಹಾಕೊಂಡ್ರೂ ಸಾಕು. ನೋಡಿ, ಇದೊಂಥರ ಶೋ ಗಿಡ. ಅಂದರೆ ಇದು ಎಲೆ ಗ್ರೀನ್ ಆಗಿರುತ್ತೆ ಮತ್ತು ಇದೂ ಅಷ್ಟೇ ಕಲರ್ ಚೇಂಜ್ ಇರುತ್ತೆ, ಎರಡು ಥರ ಕಲ್ಲರು. ಇದ್ರ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ಮನೆ ಒಳಗಡೆ ಎಲ್ಲ ಇಟ್ಕೊಳೋಂಥದ್ದು ಗಿಡಗಳು ಇದು. ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ವೈಟು ಮತ್ತು ಈ ಕಲರು ಎಲ್ಲ ಜೋಡಿಸಿದ್ದಾರೆ ಅಲ್ಲಿ. ಅಂದರೆ ಸ್ವಲ್ಪ ಅರ್ಧ ಖಾಲಿಯಾಗಿದೆ. ಅಂದರೆ ಇವರು ಹೊರಗಡೆ ಎಲ್ಲ ತಗೊಂಡೋಗ್ತಾರಲ್ಲ ಲೋಕಲ್ ನರ್ಸರಿಗಳವರೆಲ್ಲ ಬಂದು ಇಲ್ಲೇ ತಗೊಂಡೋಗೋದು. ಹೆಚ್ಚಾಗಿ ದೊಡ್ಡ ಆಲದ ಮರದಿಂದನೇ ಗಿಡಗಳನ್ನ ತಗೊಂಡೋಗೋದು. ಇನ್ನು ಈ ಸೈಡು ನೋಡಿ ಕನಕಾಂಬರ ಗಿಡ, ಇದು ಅಷ್ಟೇ 50 ರೂಪಾಯಿ. ಚೆನ್ನಾಗಿದೆ. ಅಂದರೆ ಹೆಲ್ದಿಯಾಗಿ ದೊಡ್ಡ ಗಿಡಗಳು ಚೆನ್ನಾಗಿದ್ದಾವೆ. ಅದರಲ್ಲೂ ಹೆಚ್ಚು ಹೂವೆಲ್ಲ ಬಿಟ್ಟಿದ್ದಾವೆ. ನಿಮ್ಗೆ ಯಾರ್ಯಾದರೂ ಕನಕಾಂಬರ ಗಿಡ ಬೇಕು ಅಂತಂದರೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ. ಬೀಜನೂ ಸಹ ಅದರಲ್ಲೇ ರೆಡಿಯಾಗಿದೆ. ಈಗ ನಾವು ಒಂದು ಸಸಿನ ತೊಗೊಂಬಂದು ಹಾಕೊಂತು ಅಂದರೆ ನಮ್ಮ ಗಾರ್ಡನಲ್ಲಿ ತುಂಬ ಸಸಿಗಳನ್ನ ಮಾಡ್ಕೋಬೋದು. ನಾನು ಕನಕಾಂಬರ ಗಿಡಗಳನ್ನ ಇದೇ ಥರನೇ ಜಾಸ್ತಿ ಮಾಡ್ಕೊಂಡಿದ್ದು. ನಾನು 10 ರೂಪಾಯಿ ಕೊಟ್ಟು ಒಂದು ಗಿಡ ತೊಗೊಂಬಂದು ಹಾಕ್ಕೊಂಡು ನನ್ನ ಗಾರ್ಡನಲ್ಲಿ ಇವತ್ತು ತುಂಬ ಗಿಡಗಳಾಗಿದೆ. ಕನಕಾಂಬರ ಗಿಡ ನಾನು ಬೇರೆಯವ್ರಿಗೂ ಸಹ ಕೊಟ್ಟಿದ್ದೀನಿ, ಸಸಿಗಳು, ಬೀಜಗಳು ಈ ಥರದ್ದೆಲ್ಲನೂ ಸಹ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ಅಂದರೆ ಒಂದು 3 ಲೈನ್ ಇಟ್ಟಿದ್ದಾರೆ ಕನಕಾಂಬರ ಗಿಡನೇ. ನಾನು ಒಂದೆರಡು ತೋರಿಸ್ತಿದ್ದೀನಿ ಅಷ್ಟೇ ನಿಮಗೆ, ಜಾಸ್ತಿ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ. ಅದು ಹಿಂದ್ಗಡೆನೆ ಮತ್ತು ಇದು ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಡೇರೆ ಹೂವಿನ ಗಿಡ, ಅಂದರೆ ಚಿಕ್ಕ ಚಿಕ್ಕದ ಗಿಡನೇ 50 ರೂಪಾಯಿ. ಇದೂ ಅಷ್ಟೇ, ತೊಂದರೆ ತುಂಬ ಕಡಿಮೆ ರೇಟಲ್ಲೆಲ್ಲ ಸಿಗುತ್ತೆ ಈ ನರ್ಸರಿಗಳಲ್ಲಿ. ನೀವು ದೊಡ್ಡಾಲದ ಮರಕ್ಕೆ ಹೋಗಿ ತುಂಬ ಚೆನ್ನಾಗಿ ಕಡಿಮೆ ರೇಟಲ್ಲೂ ಸಹ ಸಿಗುತ್ತೆ, ನಮಗೆ ಬೇಕಾದಂಥ ಗಿಡಗಳೂ ಸಹ ಸಿಗುತ್ತೆ. ಇದು ನೋಡಿ ಶೋ ಗಿಡ, ಇದು ಒಂಥರ ಇದು ಕಲರ್ ಕಲರು ಶೋ ಗಿಡ ಎಲ್ಲ ಸಿಗುತ್ತೆ. ಇದು ಅಂದರೆ ಇದು ಒಂದೇ ಒಂದು ಕಡ್ಡಿ ಹಾಕಿದ್ರೂ ಸಾಕು, ತುಂಬ ಅಂಡ್ಕೊಂಡ್ಬಿಡುತ್ತೆ ಇದು. ಇದರಲ್ಲಿ ಸುಮಾರು ಕಲರು ಸಹ ಬರುತ್ತೆ. ಅಂದರೆ ನನ್ನ ಗಾರ್ಡನಲ್ಲಿ ಒಂದಿದೆ, ಇದು ಪಿಂಕ್ ಕಲರ್ ಮಾತ್ರ ಇದೆ. ಹಂಗಾಗಿ ಅದೊಂದನ್ನು ನಾನು ಹಾಕಿದ್ದೀನಿ. ಅದನ್ನೇ ನಾನೇನು ದುಡ್ಡು ಕೊಟ್ಟೇನು ತೊಗೊಬಂದಿಲ್ಲ, ನಮ್ಮ ಫ್ರೆಂಡ್ ಹತ್ರ ಇಸ್ಕೊಬಂದು ಹಾಕಿದ್ದೀನಿ ಅಷ್ಟೇ. ಈ ನರ್ಸರಿ ಹೆಸರು ನೋಡಿ ಭಾಗ್ಯಲಕ್ಷ್ಮಿ ನರ್ಸರಿ ಅಂತ. ಈ ಅಡ್ರೆಸ್ಸನ್ನು ನಾನು ವೀಡಿಯೋದಲ್ಲೇ ಹಾಕಿರ್ತೀನಿ, ನಿಮಗೆ ಬೇಕಾದವರು ಹೋಗಿ ತಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.